ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಇದೇ ದಿನಾಂಕ ಇಪ್ಪತ್ತಾರರಂದು ಇದೇ ದಿನಾಂಕ ಇಪ್ಪತ್ತಾರರಂದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಮಾಜಿ ಎ ಐ ಸಿ ಸಿಯ ಅಧ್ಯಕ್ಷರಾದಂಥ ಶ್ರೀ ರಾಹುಲ್ ಗಾಂಧಿಯವರು ಹನ್ನೊಂದು ಗಂಟೆಗೆ ವಿಜಯಪುರ ನಗರದಲ್ಲಿ ಇವತ್ತು ಬಿ ಎಲ್ ಡಿಯ ನೂತನ ಕ್ಯಾಂಪಸ್ಸಿನ ಗ್ರೌಂಡ್ ಏನಿದೆ, ಆ ಗ್ರೌಂಡಲ್ಲಿ ಇವತ್ತು ಸಹ ಜನರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ, ಪ್ರಚಾರ ಕಾರ್ಯಕ್ರಮ ಕೈಗೊಳ್ಳಲಿದ್ದಾರೆ. ಹೀಗಾಗಿ ತಮಗೆ ಈ ವಿಷಯವನ್ನು ನಾನು ತಿಳಿಸ್ಬೇಕಾಗಿತ್ತು. ಅವ್ರ ಜೊತೆಗೆ ಎ ಐ ಸಿ ಸಿ ಅಧ್ಯಕ್ಷ ಅಂತ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಜ್ಯದ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಎ ಐ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಂಥ ರಣದೀಪ್ ಸುರ್ಜೇವಾಲಾ ಅವರು, ಎ ಐ ಸಿ ಸಿ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನೆಯ ಉಸ್ತುವಾರಿ ವಹಿಸಿಕೊಂಡಿರುವಂಥ ಶ್ರೀ ಕೆ ಸಿ ವೇಣುಗೋಪಾಲ್ ಅವರು, ಇನ್ನಿತರ ಎಲ್ಲ ಹಿರಿಯ ನಾಯಕರು ಇವತ್ತು ಸಹ ಈ ಪ್ರಚಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಮ್ಮ ಮೂಲಕ ತಮಗೆ ತಿಳಿಸುವುದಲ್ಲದೆ ತಮ್ಮ ಮೂಲಕ ಇವತ್ತು ಸಹ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂಥೇಳಿ ಜನರಿಗೆ ಆ ಕಾರ್ಯಕ್ರಮ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕೋರ್ತೇನೆ.
ಮಾಡೋ ಮುಖಾಂತರ ಮುಂದಿನ ಸಿಎಂ ಕುರ್ಚಿಗೆ ಪೈಪೋಟಿ ನಡೆಸಿದ್ದಾರೆ.
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಂಥದ್ದು ಯಾವುದೂ ಕೂಡ ಇಲ್ಲ. ಒಂದೇದು, ಇವತ್ತು ಮುಖ್ಯಮಂತ್ರಿಗಳು ಯಾರಾಗಬೇಕು, ಯಾವಾಗ ಆಗಬೇಕು, ಏನಾಗಬೇಕು, ಇದೆಲ್ಲವೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬರುವಂಥ ಪದ್ಧತಿ ತಾವು ನೋಡಿದಿರಿ, ಗೊತ್ತಿದೆ ನಮಗೆ. ಇದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಕಾಲ ಕಾಲಕ್ಕೂ ಅದಕ್ಕೂ ಸಹ. ಹೀಗಾಗಿ ಅವ್ರ ಬೆಂಬಲಿಗರು, ಇವ್ರ ಬೆಂಬಲಿಗರು, ಅವ್ರು ನಿಲ್ಲಿಸುವಂಥದ್ದು, ಇವ್ರು ನಿಲ್ಲಿಸೋದು ಅಂಥದ್ದು ಯಾವುದೂ ಇಲ್ಲ. ನಮ್ಮ ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಶಿವಕುಮಾರ್ ಅವರಾಗಲಿ, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ನಮ್ಮವರಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ವಿಜಯ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ಸೀಟ್ಗಳನ್ನ ನಾವು ಗೆಲ್ಲಬೇಕು ಮಿನಿಮಮ್ ಅಂತೇಳಿ. ಮಿನಿಮಮ್, ಮ್ಯಾಕ್ಸಿಮಮ್ ಅದು ಇಪ್ಪತ್ತೆಂಟಕ್ಕೂ ಹೋಗುತ್ತೆ. ಮಿನಿಮಮ್ ಟ್ವೆಂಟಿ ಸೀಟ್ಸ್ ನಾವು ಗೆಲ್ಲಬೇಕು ಅಂತೇಳಿ ಪ್ರಯತ್ನ ನಡೆದಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಇದು ಈ ಏನಿದೆಲ್ಲ ಇದು ಬಿ ಜೆ ಪಿಯ ಒಂದು ಷಡ್ಯಂತ್ರ. ಅದನ್ನು ಅವರಲ್ಲಿ ಬಿ ಜೆ ಪಿಯವರಲ್ಲಿ ಕೇಳ್ರಿ ಏನಾಗಿದೆ ಇವತ್ತು ಈಶ್ವರಪ್ಪನ ಪರಿಸ್ಥಿತಿ.
ಅಲ್ಲ ಸರ್, ಕಾಂಗ್ರೆಸ್
ಇವತ್ತು ಸಿ ಟಿ ರವಿ ಒಂದು ಕಡೆ, ಈಶ್ವರಪ್ಪನಂತೂ ಹೊರಗೆ ಹಾಕ್ಬಿಟ್ರು ಏನ್ರಿ. ಆಮೇಲೆ ಅಶೋಕ್ ಅವ್ರದ್ದು ಒಂದು ಗ್ರೂಪು, ಯಡಿಯೂರಪ್ಪ ಯಡಿಯೂರಪ್ಪ ಅವ್ರ ಮಗಂದೊಂದು ಗ್ರೂಪು ಏನ್ರಿ, ಅಲ್ಲೇ ಇಪ್ಪತ್ತು ಗ್ರೂಪ್ ಅದಾವ ಬಿ ಜೆ ಪಿ.
ಸರ್, ಇಲ್ಲ ಸರ್, ಕಾಂಗ್ರೆಸ್ ನಾಯಕರೇ ಸಿದ್ದರಾಮಯ್ಯ ಮುಂದೆ ಸಿ ಎಂ ಆಗಿ ಉಳಿಬೇಕಂದ್ರೆ ಈ ಸಲ ನೀವು ಗ್ಯಾರಂಟಿ ಇರಬೇಕು ಅಂದ್ರೆ ಸಿದ್ದರಾ ಈಗ ಈ ಎಲೆಕ್ಷನ್ ನಲ್ಲಿ.
ನೋಡಿ, ಯಾವ ಅರ್ಥದಲ್ಲಿ ಯಾವಾಗ ಸಂದರ್ಭದಲ್ಲಿ ಮಾತಾಡಿರ್ತಾರೆ ಇವತ್ತು ಅದನ್ನು ನಾವು ಇದು ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಮೋದಿ ಹೇಳಿರುವಂತ ಒಂದು ಹೇಳಿಕೆ.
ಇದರ ಹಿನ್ನೆಲೆ ಉತ್ತರ ನಿಮಗೆ ಗೊತ್ತಿದೆ ಬಹುಶಃ. ಮನಮೋಹನ್ ಸಿಂಗ್ ಅವರು ಹೇಳಿದ್ದೇನು? ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರ ಒಂದು ಇದ್ರಿಗೆ ಇದನ್ನು ಸಹ ನಮ್ಮ ಏನು ಸಂಪತ್ತು ಎಲ್ಲರಿಗೂ ಕೂಡ ಹಂಚಿ ಹೋಗಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿರುವಂಥದ್ದು ಇವರು ಯಾವ ಮಟ್ಟಿಗೆ ಒಬ್ಬ ಪ್ರಧಾನಮಂತ್ರಿ ಹೋಗ್ತಾರಂದರೆ ಅದರಲ್ಲಿರುವಂಥದ್ದು ಒಂದೇ ಒಂದು ಅದನ್ನು ಉಳಿದಿದ್ದೆಲ್ಲವನ್ನ ಬಿಟ್ಟು ಒಂದೇ ಒಂದು ಶಬ್ದ ಮುಸಲ್ಮಾನರು ಸಂಪತ್ತು ತಿಳ್ಕೊಂಡು ಎಲ್ಲ ಮಾಧ್ಯಮದಾಗೂ ತೋರಿಸ್ತಾ ಇದ್ದಾರೆ. ಒಳಗೆ ಕೂತಾಗ ನಾನು ನೋಡ್ತಾ ಇದ್ದೆ. ಈಗ ಮನಮೋಹನ್ ಸಿಂಗ್ ಅವರು ಹೇಳಿದ್ರಲ್ಲಿ ಅದನ್ನು ಎಡಿಟ್ ಮಾಡಿ ಅದರಲ್ಲಿ ಒಂದೇ ಒಂದು ಮುಸಲ್ಮಾನರು ಮತ್ತು ಸಂಪತ್ತು ಅದನ್ನು ತಗೊಂಡು ಅತ್ಯಂತ ಕೀಳವಾದಂಥ ಒಬ್ಬ ಪ್ರಧಾನಮಂತ್ರಿ ಇವತ್ತು ಈ ಮಟ್ಟಕ್ಕೆ, ಇಷ್ಟೊಂದು ಕೆಳಮಟ್ಟಕ್ಕೆ ಎಡಿಟ್ ಮಾಡಿದಂಥ ಒಂದು ಸುಳ್ಳನ್ನು ತೆಗೆದುಕೊಂಡು ಫ್ಯಾಬ್ರಿಕೇಟೆಡ್ ಇದನ್ನು ಮಾಡಿಕೊಂಡು ಅದನ್ನು ಸಹ ಅವರು ಆ ಒಬ್ಬ ಹೆಣ್ಮಗಳ ತಾಳಿಗೆ ಹೋಲಿಸಿ ಮಾತನಾಡ್ತಾರಂದ್ರೆ ಅವರು ಎಷ್ಟು ಡೆಸ್ಪರೇಟ್ ಆಗಿದ್ದಾರೆ ಮತ್ತು ಅವರು ಎಷ್ಟು ಕೆಳಮಟ್ಟಕ್ಕೆ ಈ ಚುನಾವಣೆಯಲ್ಲಿ ಇಳಿದಿದ್ದಾರೆ ಅಂತೇಳಿ ಇವತ್ತು ಮಾಧ್ಯಮದವರು ನಿಮಗೆ ಮನಮೋಹನ್ ಸಿಂಗ್ ಅವ್ರದ್ದು ಸಂಪೂರ್ಣವಾದಂಥ ನಿಮ್ಮ ಕಡೆ ಕ್ಲಿಪ್ಪಿಂಗ್ ಅದು ಆಯ್ತು ಐತೋ ಇಲ್ಲೋ ನಿಮ್ಮ ಕಡೆ ಇರ್ಲಿಕ್ಕಂದ್ರೆ ಎಲ್ಲ ಮಾಧ್ಯಮದಾಗ ತೋರಿಸ್ತಾ ಇದ್ದಾರೆ. ಈಗ ನಾನು ನೋಡ್ತಿದ್ದೆ ಟಿ ವಿ ನೈನ್ದಾಗ ಮೂರು ನಾಲ್ಕೈದು ನಾನು ಸುವರ್ಣ, ಪಬ್ಲಿಕ್ ಟಿ ವಿ ಎಲ್ಲದ್ರಾಗ ನೋಡ್ತಿದ್ದೆ ನಾನು, ಎಲ್ಲ ನೋಡ್ತಾ ಇದ್ದೆ, ಎಲ್ಲ ತೋರಿಸ್ತಾ ಇದ್ದಾರೆ ಅದನ್ನು ಮಾಧ್ಯಮದವ್ರು. ನೀವೇ ಅವ್ರನ್ನ ಎಕ್ಸ್ಪೋಸ್ ಮಾಡಿದ್ದೀರಿ. ಇದು ಅತ್ಯಂತ ಕೀಳಮಟ್ಟದ ಕೆಳಮಟ್ಟದ ಇದನ್ನ ಇಂಥ ಒಂದು ಲೆವೆಲ್ಗೆ ಯಾವ ಬಹುಶಃ ಯಾವ ಪ್ರಧಾನಮಂತ್ರಿಗಳು ಇಷ್ಟೊಂದು ಚುನಾವಣೆ ಸಲುವಾಗಿ ಮತದ ಆಸೆಗೆ ಇಷ್ಟು ಕೀಳುಮಟ್ಟಕ್ಕೆ ಕೆಳಮಟ್ಟಕ್ಕೆ ಹೋಗಿಲ್ಲ. ಆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಅವರು ಕ್ಷಮೆಯನ್ನು ಕೇಳಬೇಕು ಪ್ರಧಾನಮಂತ್ರಿಗಳು.
Sir, D K she ಬೆಂಬಲಿಗರನ್ನ ಸೋಲಿಸಲಿಕ್ಕೆ ಸಿದ್ದರಾಮಯ್ಯನವರು.
election commission ಅದ್ರ ಬಗ್ಗೆ ಏನು ವಿಚಾರ ಮಾಡಿಲ್ಲ.
ಅಲ್ಲ, ಗೊತ್ತು ಕ್ಷಮೆ ರಾಷ್ಟ್ರದ ಕ್ಷಮೆಯನ್ನು ಕೇಳಬೇಕು ಪ್ರಧಾನಮಂತ್ರಿಗಳು. ಮತ್ತೆ ಅಲ್ಲಿ ಎಲೆಕ್ಷನ್ ಕಮಿಷನ್ ಅವರು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಹಿಂದೆ ಮೊನ್ನೆ ಇವರು ನಮ್ಮ ಸುರ್ಜೇವಾಲಾ ಅವರು ಏನೋ ಮಾತನಾಡಿದಾರೆ ಅಂತೇಳಿ ತಿಳ್ಕೊಂಡು ಒಂದು ಹೇಮಾ ಮಾಲಿನಿ ಬಗ್ಗೆ ಅಂತೇಳಿ ಏನು ಇಶ್ಯೂ ಎರಡು ದಿವಸ ಬ್ಯಾನ್ ಮಾಡಿದ್ರು.
ಎರಡು ದಿವಸ ಬ್ಯಾನ್ ಮಾಡಿ.
ಆ ರೀತಿ ಒಂದು ದಿವಸ ಎಲೆಕ್ಷನ್ ಕಮಿಷನ್ ಒತ್ತಾಯ ಮಾಡ್ತೀವಿ ನಾವು, ಪ್ರಧಾನಮಂತ್ರಿಗಳ ಮೇಲೆ ಇವತ್ತು ಕ್ರಮ ಕೈಗೊಳ್ಬೇಕು.